ಕೇಳ್ತಾ ಕುಳಿತುಕೊಳ್ಳುವಳು. ನಾನೇನು ಬೆರಳು ಚುಪ್ಪುವ ಹುಡುಗಿ ಅಲ್ಲ. ನಾನು ಕೂಡ ವಯಸ್ಸಿಗೆ ಬಂದಿದ್ದೇನೆ. ನಾನು ಇಷ್ಟಪಟ್ಟವ್ರನ್ನ ಮದುವೆಯಾಗಿದ್ದೇನೆ. ಅವರ ಜೊತೆಯಲ್ಲಿ ಹಾಯಾಗಿ ಕಾಲ ಕಳೆಯುತ್ತಿದ್ದೇನೆ. ಇದು ನನ್ನ ಇಷ್ಟವಣ್ಣ.
ತಂಗಿಯಮ್ಮ, ನೀನು ಮದುವೆ ಆಗ್ತೀನಂತ ಒಂದೇ ಒಂದು ಮಾತು ನನಗೆ ಹೇಳಿದರೆ ಈ ಊರಿನ ಸಾವಯವ ಕೃಷಿಕ ಶಿವಾನಂದ ನಿರಾಕರಿ ಅವರ ಮಗ, ಚಿಕ್ಕ ವಯಸ್ಸಿನಿಂದಲೂ ರೈತರ ಪರ ಹೋರಾಡುವ ಅಂತ ಗಿರಿಯಂತನಿಗೆ ಕೊಟ್ಟು ನಿನ್ನನ್ನು ಮದುವೆ ಮಾಡಿ ಕೊಟ್ಟಿದ್ದೀನಲ್ಲಮ್ಮ.
ಛೇ
ನೀನು ಇಟ್ಟ ಹೆಜ್ಜೆ ತಪ್ಪು ತಂಗಿ, ತಪ್ಪು. ಈ ನನ್ನ ಆಸೆಯನ್ನು ಮಣ್ಣು ಪಾಲು ಮಾಡಿಬಿಟ್ಟು ತಂಗಿ, ಮಣ್ಣು ಪಾಲು. ತಂಗಿ, ನಿನ್ನ ಸುಖ ಸಂತೋಷಕ್ಕೆ ಆ ತರಿತುಡ ಎರಡು ಜೀವಗಳು ನಿನ್ನ ಅಣ್ಣಂದಿರು ಬದುಕಿದ್ದಾರೆ ಎಂಬುದನ್ನು ಮರೆತು ಬಿಟ್ಟಿಯೇನಮ್ಮ.
ಛೇ, ಇದೆಂತ ಸಮಾಜವಂತ ಹೇಳ್ತೀನಿ. ಬೆಳೆಯುತ್ತಲೇ ತಂದೆ ಆಶ್ರಯ, ಬೆಳೆದ ನಂತರ ಅಣ್ಣ ತಮ್ಮಂದಿರ ಆಶ್ರಯ, ಮದುವೆ ಆದ ಮೇಲೆ ಗಂಡನ ಆಶ್ರಯ. ಹಾಗಾದ್ರೆ ಗಂಡನ ಕೈಗಳಲ್ಲಿ ಗುಲಾಮಳಾಗಿ ಹೆಣ್ಣು ಬಾಳಬೇಕೇನು? ಅಣ್ಣ, ನಾನು ಇಷ್ಟಪಟ್ಟವ್ರನ್ನ ಮದುವೆಯಾಗಿದ್ದೇನೆ. ಹೇಗೆ ಬದುಕಬೇಕೆಂದು ನನಗೆ ಚೆನ್ನಾಗಿ ಗೊತ್ತಿದೆ. ಇನ್ನು ಮುಂದೆ ನೀನು ಕೇಳುವ ಪ್ರಶ್ನೆಗೆ ನನ್ನ ಹತ್ತಿರ ಉತ್ತರವಿಲ್ಲ ಅಣ್ಣ.
ಇಲ್ಲ ಇಲ್ಲ ಇಲ್ಲ, ಇದೆಲ್ಲ ಸುಳ್ಳು.
ಸತ್ಯವನ್ನೇ ಸುಳ್ಳೆಂದು ಬರೆದುಕೊಂಡರೆ ಮೆಚ್ಚುವುದೇ ಈ ಸಮಾಜ. ಹಲೋ ಮಾಮಾಶ್ರೀ, ನಮ್ಮಿಬ್ಬರ ಮಿಲನಕ್ಕೆ ಸಾಕ್ಷಿ ಕೂಸೋ ಈ ಮಗು ಮತ್ತೆ ಸಾಕ್ಷಿಯಾಗಿ ನಿನಗೆ.
ತಂಗಿಯಮ್ಮ, ಹೇ ದೇವ ಮಾರುತೇಶ್ವರ, ಸುತ್ತು ತಳ್ಳಿಗೆ ಮಾದರಿಯಾದ ಈ ರೈತರ ಮನೆಯ ಮಾನ ಪ್ರಾಣವನ್ನು ಎಲ್ಲಿಗೆ ತಂದು ಬಿಟ್ಟಿಯ ತಂದೆ? ಈ ಸ್ವಾತಂತ್ರ್ಯ ಹೋರಾಟಗಾರರ ಮನೆತನಕ್ಕೆ ಕುಂದು ತಂದೆಯ, ತಂದೆಯ, ಕುಂದು ತಂದೆಯ. ಈ ಸ್ವಾಭಿಮಾನಿ ಪ್ರಗತಿಪರ ರೈತನಿಗೆ ಬೇಡ ಪರ ಕೊಟ್ಟು ಮಾಡಿ ಸಾಧಿಸುವಂತಾಯ್ತೆ ನನ್ನ ಬಾಳಿನಲ್ಲಿ. ಇಲ್ಲ ಇಲ್ಲ ಇಲ್ಲ, ನೀವಿಲ್ಲಿ ಇರಬಾರದು, ಹೋಗಿ ನನ್ನ ಮನೆಯಿಂದ.
ಹೊರಟು ಹೋಗಲು ಬಂದಿಲ್ಲ ಮಿಸ್ಟರ್ ರಮಣ. ಅಲ್ಲಲ್ಲ ಮಾಮಾಶ್ರೀ, ಹೋಗುತ್ತೇನೆ.
ತಗೊಳ್ರಿ ಸೌಕರ್ಯ, ನೀವು ಸಿಗ್ನಲ್ ಮಾಡಿ ತರಿಸಿದ ಫೈಲ್ ಇಲ್ಲ ಐತ್ ನೋಡ್ರಿ.
ನೋಡು, ಚೆನ್ನಾಗಿ ನೋಡು. ಇಡೀ ನಿನ್ನ ಸರ್ವಾಸ್ತಿ ಸಂಪತ್ತನ್ನು ನಿನ್ನ ತಂದೆ ತಾಯಿಯರು ನಿನ್ನ ತಂಗಿ ಸಿಂಚನನ ಹೆಸರಲ್ಲಿ ಬರೆದಿಟ್ಟಿರುವ ವಿಲ್ ಸೀದಾ ನಿನ್ನ ಹೆಸರಿನಲ್ಲಿ ಟ್ರಾನ್ಸ್ಫರ್ ಮಾಡಲಾಗಿದೆ.
ತಂಗಮ್ಮ, ಅಲ್ಲೇನಮ್ಮ ಇದು? 12 ತಲೆಮಾರಿನ ನಂತರ ನಮ್ಮ ವಂಶದಲ್ಲಿ ಹೆಣ್ಣು ಮಗುವಾಗಿ ನೀನು ಜನಿಸಿ ಬಂದೆ. ಹಾಗಾಗಿ ಅವ್ವ ಅಪ್ಪ ಮಗಳು ಹುಟ್ಟಿದೆಂಬ ಮೋಹದಲ್ಲಿ ಅಜ್ಜ ಮುತ್ತಜ್ಜರು ಬೆವರು ಸುರಿಸಿ ಗಳಿಸಿರುವ ಒಳಮಳಿ ಸಂಪತ್ತನ್ನು ನಿನ್ನ ಹೆಸರಿಗೆ ಬರೆದು ಕೊಟ್ಟಿದ್ದಕ್ಕೆ ಯಾವುದ ಬೀದಿ ಬಿಕಾರಿ ಹೆಸರಿಗೆ ಬರೆದು ಕೊಟ್ಟಿರುವೆಯಲ್ಲಮ್ಮ.
ಅಣ್ಣ, ಅದು ನನ್ನ ಹೆಸರಲ್ಲಿರುವ ವಿಲ್. ಅದನ್ನು ಹೇಗೆ ಉಪಯೋಗಿಸಿಕೊಳ್ಳಬೇಕೆಂದು ನನಗೆ ಚೆನ್ನಾಗಿ ಗೊತ್ತಿದೆ.
ಹೋಗಲಿ ಬಿಡು ತಂಗಿ, ನಮಗೆ ಆಸ್ತಿ ಅಂತಸ್ತು ಇದು ಯಾವುದು ಬೇಡ. ಅದು ಎಲ್ಲದಕ್ಕಿಂತ ಮಿಗಿಲಾಗಿ ನನಗೆ ನೀನು ಬೇಕು. ನನ್ನ ಬಂಗಾರದಂತ ತಂಗಿ ಬೇಕು. ನನಗೆ ಬಂಗಾರದಂತ ತಂಗಿ ಬೇಕು.
ಅಣ್ಣ, ಇನ್ನು ಮುಂದೆ ನನ್ನ ಗಂಡ ಹೇಗ್ ಹೇಳ್ತಾನೋ ಅಣ್ಣ ತಮ್ಮದ್ರು ತೆಪ್ಪಗೆ ಮನೆಗೆ ಬಿದ್ದಿರ್ಬೇಕು. ಇಲ್ಲವಂದ್ರೆ ಪ್ರಪಂಚ ವಿಶಾಲವಾಗಿದೆ, ಎಲ್ಲಾದ್ರೂ ಹೋಗಿ ಬದುಕಿಕೊಳ್ಳಿ, ನಂದೇನ್ ಅಭ್ಯಂತರವಿಲ್ಲ ಅಣ್ಣ.
ಎಷ್ಟು ಸಲಿಸವಾಗಿ ಹೇಳಿದೆಯಮ್ಮ. ನೀನು ಚಿಕ್ಕವಳಿದ್ದಾಗ ತಲೆಯ ಬಾಚಿ ಜಡೆ ಹಾಕಿ ಚಂದ ಮಾಮನ್ನ ತೋರಿಸಿ ಊಟ ಮಾಡಿಸಿ ತಾಯಿಯ ಸ್ಥಾನ ಕೊಟ್ಟಿ. ತಂದೆಯ ಕೊರಗು ಬರಬಾರದೆಂದು ಹೆಗಲ ಮೇಲೆ ಹೊತ್ತು ಸ್ವಲ್ಪ ತೊಂದರೆ ಬಾರದಂತೆ ರಕ್ಷಿಸಿ ಒಬ್ಬ ತಂದೆಯ ಸ್ಥಾನ ಕೊಟ್ಟಿ. ದೂರದ ಸಿಟಿಯಲ್ಲಿ ಕಾಲೇಜ್ ಕಲಿಯುವ ನನ್ನ ತಂಗಿಗೆ ಯಾವುದೇ ಕೊರತೆ ಬಾರದಂತೆ ರಕ್ಷಿಸಿ ಹಗಲು ರಾತ್ರಿ ಬಿಸಿ ಚಳಿ ಮಳೆ ಗಾಳಿ ಅನ್ನದೆ ದುಡಿದು ಒಬ್ಬ ಅಣ್ಣನ ಸ್ಥಾನದಲ್ಲಿದ್ದು ಓದಿಸಿದೆ. ಇದನ್ನೆಲ್ಲವನ್ನು ಮರೆತು ಬಿಟ್ಟಿಯಲ್ಲಮ್ಮ. ನೋಡು ತಂಗಿ, ಮುಂಗೈಗೆ ಬಂಗಾರದ ಬಳಿ ಬಂದರೆ ಅಂಗೈಯನ್ನು ಮರೆಯಬಾರದು ತಂಗಿ, ಅಂಗೈಯನ್ನು ಮರೆಯಬಾರದು.
ಕೆಲಸಕ್ಕೆ ಬಾರದ ವಿಷಯವನ್ನು ಅವಳಿಗೆ ನೆನಪಿಸಿ ಅವಳ ಮನಸ್ಸು ಬದಲಾಯಿಸಬೇಕೆಂದರೆ ಅದು ನಿನ್ನ ಒತ್ತುತನ.
ಜನ್ಮದ ವೈರಿಲೇ ನೀನು.
ಅಣ್ಣ, ನನ್ನ ಪತಿದೇವರ ಕೈ ಮಾಡಲು ನಿನಗೆ ಎಷ್ಟು ಧೈರ್ಯ? ಇನ್ನೊಂದು ನಿಮಿಷ ನನ್ನ ಮನೆಯಲ್ಲಿ ಇರಬೇಡ, ಮೊದಲು ಹೊರಟು ಹೋಗು ಇಲ್ಲಿಂದ.
ನನ್ನ ತಂಗಿಯ ಕೊಟ್ಟ ಕಾಣಿಕೆ ಕಪಾಳಕ್ಕೆ ಮೋಕ್ಷ.